ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇದು ಗುರುವಾರದ ಬೆಳಗ್ಗೆನೇ ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಅಂದರೆ ಪಾರ್ಟ್ ಒನ್ ಒನ್ ಒಳಗೆ ನಿಮ್ಗೆ ಎಲ್ಲ ಥರ ಯಾ ಏನು ಅಡುಗೆ ಮಾಡೀನಿ ಹಂಗೆ ಎಲ್ಲ ತೋರಿಸೀನಿ. ಮತ್ತು ಪೂಜೆ ರಂಗೋಲಿ ಎಲ್ಲವನ್ನು ತೋರಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅವತ್ತೇ ದಿನ ಸಾಯಂಕಾಲದ ದಿನ ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡ ಪೂಜೆದೇನು ವಿಡಿಯೋ ಮಾಡಿಲ್ಲ ಅಂತ ಹೇಳಿ ನಿನ್ನೆ ನಿಮಗೆ. ಹಾಗೆ ಇಲ್ಲಿ ನಮ್ಮ ಮನೆ ಅಕ್ಕಪಕ್ಕ ಅಕ್ಕಪಕ್ಕ ಮುತ್ತೈದೆಯರಿಗೆ ಹೇಳಿದ್ವಿ. ಐದು ಜನ ಮುತ್ತೈದೆಯರು ಬಂದಿದ್ದರು. ಮುತ್ತೈದೆಯರನ್ನು ನಾನು ನನ್ನ ನೆಗೆನಿ ಅಂದರೆ ವಾರಗಿತ್ತಿ ಅಂತಾರೆ ಅಂತ ಅನ್ಕೋತೀನಿ ನಿಮ್ಮ ಕಡೆ ಎಲ್ಲ. ನನ್ನ ಕಡೆ ನಮ್ಮ ಕಡೆ ಎಲ್ಲ ನೆಗ್ಯಾನಿ ಅಂತಾರೆ. ಎಲ್ಲರೂ ನಾವು ಕ ಅರಿಶಿನವನ್ನು ಹಚ್ಚಿ ಕುಂಕುಮ ಹಚ್ಕೊಂಡು ಮೊದಲಿಗೆ ನಮ್ಮ ಕಡೆ ಪಾದ ಪಾದವನ್ನು ತೊಳ್ಕೊತಾರೆ. ಆಮೇಲೆ ನಮ್ಗೆ ಅರಿಶಿನ ಹಚ್ಕೊಂಡು ಕುಂಕುಮ ಹಚ್ಕೊಂಡು ಆಮೇಲೆ ಉಡಿಯನ್ನು ತುಂಬ್ತಾರೆ. ಆ ಉಡಿ ತುಂಬುವಾಗ ಜಂಪ ಜಂಪರ್ ಪೀಸು, ಬಾಳೆಹಣ್ಣು, ಎಲೆ ಅಡಿಕೆ, ಬಾದಾಮ, ಕೊಬ್ಬರಿ, ಆಮೇಲೆ ನೆಲಗಡ್ಲೆ ಮತ್ತು ಅರ್ಶಿನ ಬೇರನ್ನು ಹಾಕೋತಾರೆ ಹಾಕ್ತಾರೆ ನಮ್ಮ ಕಡೆ. ಎಲ್ಲ ಸೇರಿ ಏಳು ಥರ ಆಗಬೇಕು. ಹಂಗೆ ನಾವು ಇಲ್ಲಿ ನೋಡಿ, ಇಲ್ಲಿ ನಾನು ಹಾಕ್ತಾ ಇದ್ದೀನಿ ಇವಾಗ. ಅಂದ್ರೆ ನಾವು ನಾಲ್ಕು ಜನ ಸೇರಿ ನಾವು ಹಿಂಗೆ ಉಡಿಯನ್ನು ತುಂಬ್ತೀವಿ. ಅಂದ್ರೆ ಒಬ್ಬರ ಮನೆಯೊಳಗೆ ಮಾಡ್ತೀವಿ. ಇದು ನಮ್ಮ ಮನೆ ಒಳಗೆ ಮಾಡಿದ್ದು. ನಮ್ಮ ಮನೆ ಒಳಗನ ಹಿಂಗೆ ಮಾಡಿ ಲಾಸ್ಟಿಗೆ ಎಲ್ಲ ಮುಗಿಸ್ಕೊಂಡು ಆರತಿ ಎಲ್ಲ ಮಾಡಿದ ಬಳಿಕ ಊದ್ಬತ್ತಿಯಿಂದ ಬಳ ಬೆಳಗ್ತಾರೆ ಎಲ್ಲಾರನ್ನೂ ಒಂದು ಹಿಂಗೆ, ಅಂದ್ರೆ ದೂರಿಂದ ಹಿಂಗೆ ಮಾಡೋದಂತಾನೆ ಹೇಳ್ತೀನಿ. ಮತ್ತು ಲಾಸ್ಟಕ್ಕೆ ಇಲ್ಲಿ ನಮಸ್ಕಾರವನ್ನು ಎಲ್ಲರೂ ಸೇರಿ ನಮಸ್ಕಾರ ಮಾಡಿ ಮತ್ತು ಅಡುಗೆಯನ್ನು ಮಾಡಿದ್ವಿ. ಅಡುಗೆ ಎಲ್ಲರೂ ಸೇರಿನೇ ಸ್ವಲ್ಪ ಸ್ವಲ್ಪ ಹಾಕಿದ್ವಿ. ಅಂದರೆ ಎಲ್ಲರೂ ನಾಲ್ಕು ಜನದ ಒಂದೊಂದು ಹೋಳಿಗೆ, ಅನ್ನ, ಸಾಂಬಾರು, ಅಂದ್ರೆ ಕಾಯಿಪಲ್ಯ ಎಲ್ಲನೂ ಹಾಕ್ತೀವಿ. ಅಂದರೆ ಪ್ರತಿಯೊಬ್ಬರದ್ದು ಏನು ಬಿಡೋಂಗಿಲ್ಲ. ಇಲ್ಲಿ ನೋಡಿ ನನ್ನ ಮಗಳ ಅನ್ನ ನೀಡಾಕತ್ತಾಳು. ಇಲ್ಲಿ ಅನ್ನ ಯಾಕಂದ್ರೆ ಮೊದಲಿಗೆ ಅವರು ಉಪವಾಸ ಮಾಡಿರ್ತಾರೆ ಗುರುವಾರದ. ಮೊದಲು ಅನ್ನ ಮತ್ತು ಒಂದು ಸ್ವಲ್ಪ ಸಾಂಬಾರು ತಿಂದನ ಊಟವನ್ನು ಮಾಡಬೇಕು. ನಮ್ಮ ಕಡೆ ಇದು ಪದ್ಧತಿ ಇದೆ ಮೊದಲಿಂದ. ಇದು ಪಾರ್ಟ್ ಟೂ ಆಗಿತ್ತು. ಯಾರೆಲ್ಲ ವಿಡಿಯೋ ನೋಡಾಕತ್ತೀರಿ, ಹೆಂಗೈತೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಕಡೆ ನಾವು ಮುತ್ತೈದೆಯರನ್ನ ಹಿಂಗೆ ಮಾಡ್ತೀವಿ ಮಾಡ್ತೀವಿ. ಪ್ಲೀಸ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೆ ವಿಡಿಯೋನು ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank thank you for watching.